ಸ್ವಾಗತ Akanksha quiz ಚಾನಲ್ಗೆ. ಈ ಚಾನಲಿನಲ್ಲಿ ಸಾಮಾನ್ಯ ಜ್ಞಾನದ ಬಗ್ಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ಹಾಕಿದ್ದೇವೆ. ನಮ್ಮ ಪ್ರಶ್ನೆಗಳಿಗೆ ಎಷ್ಟು ಉತ್ತರವನ್ನು ನೀಡಿದ್ದೀರಿ ಕಮೆಂಟ್ಸ್ ಮೂಲಕ ತಿಳಿಸಿ. ಕೊನೆಯದಾಗಿ ವಿಡಿಯೋನ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಗುತ್ತಿದೆ? ಸರಿಯಾದ ಉತ್ತರ ಬಿ ಎಪ್ಪತ್ತೈದನೆಯ. ಸಂವಿಧಾನದ ರಚನಾ ಸಭೆಯು ಭಾರತದ ಸಂವಿಧಾನವನ್ನು ಯಾವಾಗ ಅಂಗೀಕರಿಸಿತು? ಸರಿಯಾದಂಥ ಉತ್ತರ ಸಿ ಇಪ್ಪತ್ತಾರು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಅಂಗೀಕರಿಸಿತು. ದೆಹಲಿಯಲ್ಲಿ ನಡೆಯುವ ಗಣರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಗೌರವ ತೆಗೆದುಕೊಳ್ಳುವವರು ಯಾರು? ಸರಿಯಾದ ಉತ್ತರ ಎ ಭಾರತದ ರಾಷ್ಟ್ರಪತಿ. ರಾಜ್ಯದ ರಾಜಧಾನಿಗಳ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ರಾಷ್ಟ್ರಧ್ವಜವನ್ನು ಯಾರು ಅನಾವರಣಗೊಳಿಸುತ್ತಾರೆ? ಸರಿಯಾದ ಉತ್ತರ ಸಿ ರಾಜ್ಯಪಾಲರು. ಜನಗಣಮನವನ್ನು ಭಾರತೀಯ ರಾಷ್ಟ್ರಗೀತೆಯನ್ನಾಗಿ ಯಾವಾಗ ಅಳವಡಿಸಲಾಯಿತು? ಸರಿಯಾದ ಉತ್ತರ ಬಿ ಇಪ್ಪತ್ನಾಲ್ಕು ಜನವರಿ ಹತ್ತೊಂಬತ್ತು ನೂರ ಐವತ್ತು. ಗಣರಾಜ್ಯೋತ್ಸವ ದಿನದಂದು ಭಾರತದ ರಾಷ್ಟ್ರಪತಿಗೆ ಎಷ್ಟು ಬಂದೂಕಿನ ಗೌರವ ನೀಡಲಾಗುತ್ತದೆ? ಸರಿಯಾದ ಉತ್ತರ ಬಿ ಇಪ್ಪತ್ತೊಂದು ಬಂದೂಕಿನ ಗೌರವ. ಭಾರತ ಸಂವಿಧಾನದ ಮುಖ್ಯ ವಾಸ್ತುಶಿಲ್ಪಿ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಡಿ ಬಿ ಆರ್ ಅಂಬೇಡ್ಕರ್. ಭಾರತ ಯಾವ ವರ್ಷದಲ್ಲಿ ಗಣರಾಜ್ಯ ರಾಷ್ಟ್ರವಾಯಿತು? ಸರಿಯಾದ ಉತ್ತರ ಬಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ. ಭಾರತದಲ್ಲಿ ಗಣರಾಜ್ಯೋತ್ಸವ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದಂಥ ಉತ್ತರ ಡಿ ಜನವರಿ ಇಪ್ಪತ್ತಾರು. ಗಣರಾಜ್ಯೋತ್ಸವ ದಿನದ ಪರೇಡ್ ಸಾಗುವ ಮಾರ್ಗದ ಒಟ್ಟು ದೂರ ಎಷ್ಟು? ಸರಿಯಾದ ಉತ್ತರ ಬಿ ಒಂಬತ್ತು ಕಿಲೋಮೀಟರ್. ಸ್ವಾತಂತ್ರ್ಯ ಪೂರ್ವದಲ್ಲಿ ಜನವರಿ ಇಪ್ಪತ್ತಾರನ್ನು ಏನೆಂದು ಕರೆಯಲಾಗುತ್ತಿತ್ತು? ಸರಿಯಾದಂಥ ಉತ್ತರ ಎ ಪೂರ್ವ ಸ್ವರಾಜ್ಯ ದಿವಸ. ಗಣರಾಜ್ಯೋತ್ಸವದ ಪರೇಡ್ಗೆ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ ಮೊದಲ ಪಾಕಿಸ್ತಾನಿ ಯಾರು?
ಸರಿಯಾದಂಥ ಉತ್ತರ ಎ ಮಲ್ಲಿಕ್ ಗುಲಾಂ ಮೊಹಮ್ಮದ್. ಗಣರಾಜ್ಯೋತ್ಸವ ದಿನದಂದು ರಾಷ್ಟ್ರೀಯ ಯುದ್ಧ ಸ್ಮಾರಕದಲ್ಲಿ ಹೂಮಾಲೆಯನ್ನು ಯಾರು ಇರಿಸುತ್ತಾರೆ? ಸರಿಯಾದ ಉತ್ತರ ಎ ಪ್ರಧಾನಮಂತ್ರಿಗಳು. ಮೊಟ್ಟಮೊದಲ ಗಣರಾಜ್ಯೋತ್ಸವ ದಿನದಂದು ಆಗಮಿಸಿದ ಗಣ್ಯ ಅತಿಥಿ ಯಾರು? ಸರಿಯಾದಂಥ ಉತ್ತರ ಡಿ ಸುಕಾರ್ನೋ. ಗಣರಾಜ್ಯೋತ್ಸವ ದಿನದ ಪರೇಡನ್ನು ಪ್ರಾರಂಭವಾಗುವುದು ಎಲ್ಲಿಂದ? ಸರಿಯಾದ ಉತ್ತರ ಎ ರಾಷ್ಟ್ರಪತಿ ಭವನ. ಗಣರಾಜ್ಯೋತ್ಸವ ದಿನದ ಪರೇಡ್ನಲ್ಲಿ ಯಾರು ಪಾಲ್ಗೊಳ್ಳುತ್ತಾರೆ? ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ. ಇಂತಹ ಕ್ವಿಜ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.